So hi hello friends, welcome to day 1 Ganesha festival vlog. So ಇವತ್ತು ಗಣೇಶನ ಹಬ್ಬದ ದಿನ ನಾವೆಲ್ಲ ಹುಡುಗರು 4 ಜನ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ, ಹೂವು ತಗೊಬರೋಣ ಅಂತ ಅಂದ್ಬಿಟ್ಟು. ಸೊ ಇಲ್ಲಿಂದ ಕೊನೆವರೆಗೂ ನೋಡಿ ಡೇ 1 ವ್ಲಾಗು. ನಿಮಗೆ ಇಷ್ಟ ಆದರೆ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಸೊ ನಾವು ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ, ನಾವು 4 ಜನ ಹೋಗ್ತಾ ಇದ್ದೀವಿ. ಇವರು
ಗಾನ ಚತುರಾಯ ಗಾನ ಪ್ರಾಣಾಯ.
ಮಾರ್ಕೆಟಲ್ಲಿ ಸೊ KR market ಬೆಳಗ್ಗೆ 5:30ಗೆ ಮಳೆ ಬರ್ತೈತೆ. ಸೊ ನೋಡಿ ಇಲ್ಲಿ ನೋಡ್ತಾ ಇರ್ಬೋದು, ಮಳೆ ಬರ್ತೈತೆ. ದಿಂಡ ಎಲ್ಲ ಹೆವಿ ರೇಟ್ ಆಗ್ಬಿಟ್ಟಿದೆ ಆ ಹೂವು ಎಲ್ಲ. ಗೈಸ್ ಫೈನಲಿ ಮಾರ್ಕೆಟಲ್ಲಿ ಶಾಪಿಂಗ್ ಆಯಿತು. ಹೂವೆಲ್ಲ ತಗೊಂಡು ಹೆವಿ ರಶ್ ಗೈಸ್ ಇವತ್ತು. ನೋಡಿ ನಾವೆಲ್ಲ ಬಂದು ತಗೊಂಡು ಮಾರ್ಕೆಟು ಕ್ರೌಡ್ ಜಾಸ್ತಿ ಇತ್ತಂತೆ ನೋಡಿ. ಹಾಂ, ಇಲ್ಲಿ ಪಾರ್ಕಿಂಗ್ ಮಾಡಿಬಿಟ್ಟು ಇಲ್ಲೇ ಮಾರ್ಕೆಟ್ ಹತ್ರ ಹೋಗಿದ್ದು. ಹೆವಿ ಜನ, ಫುಲ್ಲು ಟ್ರಾಫಿಕ್ ಆಗ್ಬಿಟ್ಟಿದೆ ಈಗ. ಗೈಸ್ ಬೆಳಗ್ಗೆ ಎಲ್ಲ ತಿಂಡಿ ಮಾಡ್ದೋ ಮಾರ್ಕೆಟ್ಗೆ ಹೋದಾಗನೆ. ಹಂಗಿದ್ದಾನೆ ಇವನು, ಖುಷಿ ಯಾವ ಥರ ಕಾಣ್ತಾ ಇದ್ದಾನೆ. ದುನಿಯಾ ವಿಜಯ್ ಅಂತ ಒಂದು.
ಸುಮ್ಮನೆ ಇರ್ತೀಯ ನೀನು? ಈ ಕಾಲದಲ್ಲಿ ಹೆಂಗ್ ಗೊತ್ತಾ, ಎದುರಿದ್ರೆ ಎದುರಿಸ್ತಾರೆ, ತಿರುಗಿ ಬಿಡು, ಏನು ಮಾಡಕ್ಕಿಲ್ಲ.
ಗೈಸ್ ನೋಡಿ, ಇನ್ನು ನಾವು ಗಣೇಶ ಸಂಜೆ 6 ಗಂಟೆಗೆ ಕೂರಿಸ್ತೀವಿ. ಸೊ ಹುಡುಗರೆಲ್ಲ ಇವಾಗ ಗಣೇಶ ತರಕ್ಕೆ ಹೋಗ್ತಾ ಇದ್ದೀವಿ. ಸೊ ಎಲ್ಲ ರೆಡಿ ಮಾಡಿಕೊಂಡು ಲೈಟಿಂಗ್ಸ್ ಎಲ್ಲ ಹಾಕ್ಕೊಂಡು. ಈ ಸಲ ಬೆಂಗಳೂರಲ್ಲಿ ಅಥವಾ ಕರ್ನಾಟಕದಲ್ಲಿ ಹೊಸ ರೂಲ್ಸ್ ತಂದಿದ್ದಾರೆ.
ಎಷ್ಟು ಕಿಲೋಮೀಟರ್ ಅದು?
ನಾವೇನಾದರೂ ಗಣೇಶನಿಗೆ ಕರೆಂಟ್ ಕಲೆಕ್ಷನ್ ಬೇಕು ಅಂತಂದರೆ KEBಯಿಂದ ಹೊಸ ಟೆಂಪ್ರವರಿ ಮೀಟ್ರ್ ಬೋರ್ಡೇ ಕೊಟ್ಟಿದ್ದಾರೆ ನೋಡಿ ಗೈಸ್. ನಿಮ್ಮ ಏರಿಯಾದಲ್ಲಿ ಇದೇ ಥರನ ಕಮೆಂಟ್ ಮಾಡಿ ತಿಳಿಸಿ. ಇದನ್ನು ತಾಳೋದಕ್ಕೆ ಇವರೇ ಸಾಹಸ ಪಟ್ಟಿದ್ದು KEB ಅವರು, KEB owner ಇದ್ದಂಗೆ ಇವರು ಒಂಥರ.
ಇಲ್ಲ ಕಣ, ಹೊಡಿಲ್ಲ. ಏ ಜೀರೋ ಅದು ಹೊಸ ಮೀಟ್ರು, ಹೊಸ ಮೀಟ್ರ್ ಬಿಡು. ಜೀರೋ ಫುಲ್ KV ಇಲ್ಲ, ಜೀರೋ ಐತೆ ನೋಡು.
ಅಭಿಬ್ರೋದು ಇವತ್ತು ಒಂದು ಗಣೇಶನ ಹಬ್ಬದ ಗುಡ್ ನ್ಯೂಸ್ ಇದೆ. ಅಭಿಬ್ರೋಗೆ ನೋಡಿ ಗಾಡಿ ತಗೊಂತ ಇದ್ದೀವಿ guys, Hero Xtreme. So ಗಣೇಶನ ಹಬ್ಬದ ದಿನ ಇವ್ರಿಗೆ ಅಭಿಬ್ರೋ ಕೊಡಿಸ್ತಾ ಇದ್ದಾರೆ. ಯಾವ ರೀತಿ ಇದೆ ಕಮೆಂಟ್ ಮಾಡಿ. ಸೊ ಗೈಸ್ ನೋಡಿ, ಹೀರೋ ಎಕ್ಸ್ಟ್ರೀಮ್ ಬೈಕ್ ನಮ್ಮ ಅಭಿಬ್ರೋದು. ಹೇಗಿದೆ ಬ್ರೋ? ಗಾಡಿ ತಗೊಂತ ಇದ್ರಲ್ಲ, ಹೇಗೆ ಅನಿಸ್ತಾ ಇದೆ?
Guys, Abhi bro ಹೊಸ ನ್ಯೂ ಬೈಕ್ ಬೆಂಕಿ. ಬಿಡ ಬಿಡ ಬಿಡ, ಆನ್ ಮಾಡು.
हमसे मस्ती सीधा पप्पी तेरे आंसू पर, हम गेम रखते मुट्ठी में हाथ जादूगर
ಓಕೆ ಗೈಸ್, ಯಾವ ರೀತಿ ಇದೆ ಹೆಂಗೆ ಅಭಿ ಬ್ರೋ ಬೈಕ್? ಇಲ್ಲಿ
Hi guys,
ಅಣ್ಣನ ಗಾಡಿ, ಅಣ್ಣನ
ಗಾಡಿ ತಗೊಂಡಿದ್ದಾರೆ ನೋಡೋಣ.
ಅದು ಗಣೇಶ ಹಬ್ಬ ಪ್ರಯುಕ್ತವಾಗಿ ಸಾಯಂಕಾಲ ಪಾರ್ಟಿ ಕರಿ ಬ್ರೋ, ನಮಗೂ ಹೊಟ್ಟೆ ತುಂಬಿಸ್ರಿ, ಬಡವ್ರಿಗೆ ಹೆಲ್ಪ್ ಮಾಡ್ರಿ.
ಅಣ್ಣನ ಗಾಡಿ ತಮ್ಮ ಎತ್ತದ.
Okay bro.
ಇವ್ರು ನೋಡಿ ಇಲ್ಲಿ ಬಂದು ಇಲ್ಲಿ ನಿಲ್ಸಿರೋ ಗಾಡಿಗಳನ್ನ ಆನ್ ಮಾಡಿ ಹಾಳು ಮಾಡ್ತಾರೆ ನಮ್ಮ ಮಕ್ಕಳು.
ಗೈಸ್, ಎಲ್ಲ ಗೈಸ್, ನನ್ನ ಗಾಡಿ ಒಂಥರ ಇತ್ತು, ಇವಾಗ ಒಂಥರ ಗಾಡಿ ಬಿಟ್ಟವ್ರೆ
6G ಗಾಡಿ ಬಂದಿದೆ ಅಂತ ರೇಣುಕ ಅವರು ಚೆಕ್ ಮಾಡ್ತವ್ರೆ. ಇದು ನೋಡಿ
ಗೈಸ್, ನಂದೇ ಪರವಾಗಿಲ್ಲ ಬೈ ಗೈಸ್, ಚೆನ್ನಾಗಿತ್ತು. ಇದು ಯಾವ್ದೋ ಬಿಟ್ಟು ಸೆನ್ಸರ್ ಬಿಟ್ಬಿಟ್ಟು ಎಲ್ಲ ಹಾಳು ಮಾಡ್ಬಿಟ್ಟೆ ಗೈಸ್.
ಚೆನ್ನಾಗಿತ್ತು. ಹೈ ಬರಲೇ ಬೈತಾರಲೇ. ನೋಡಿ ಗೈಸ್, ಮಕ್ಕಳು ತಂದೆನ ಬೇರೆ ಕೂರಿಸಿ ಒಂದು ರೋಡ್ ಕೊಡ್ತಾವ್ರೆ ಗಾಡಿ ತಗೊಂಡು. ಅಂತೂ ಇಂತೂ ಅಭಿ ಬ್ರೋಗೆ ಈಗ ಹೊಡ್ತೀವಿ. ಇವಾಗ ನೆಕ್ಸ್ಟು ಗಣೇಶ ತರೋದಕ್ಕೆ ಹೋಗ್ಬೇಕು ಅಲ್ಲಿ ಉಡಿ ಚಿಕ್ಕನಹಳ್ಳಿಗೆ. ಸೊ ಹುಡುಗರನ್ನೆಲ್ಲ ಗಣೇಶ ತರೋಕೆ ಹೋದಾಗ ನಾನು ನಿಮಗೆ ಅಲ್ಲಿ ಸಿಗ್ತೀನಿ. ನಮ್ಮ ಕಿರಣ್ ಭಾಯ್ ಇನ್ನೂ ರೆಡಿ ಮಾಡ್ತಾ ಇದ್ದಾರೆ. ಸೊ ಖುಷಿಯವರು ಮತ್ತು ಕಿರಣ್ ಭಾಯ್ ಇನ್ನೂ ಒಳಗಡೆ ರೆಡಿ ಮಾಡ್ತಾ ಇದ್ದಾರೆ, ಫೈನಲ್ ಟಚ್ ಕೊಡ್ತಾ ಇದ್ದಾರೆ. ಅಯ್ಯೋ, ನಾನು ಹಿಡಿಲ್ಲ ಕಣ ಅದನ್ನ ಮಕ್ಕಕ್ಕೆ. ಓ, ನಮ್ಮ ಸಿದ್ದರಾಜ್ ಅವರು ರೆಡಿಯಾಗಿ ಬಂದಿದ್ದಾರೆ.
ನೋಡಿ ಗೈಸ್, ಈ ಬೈತಲ್ಲಿ ಬಟ್ಟೆ ಶರ್ಟ್
ಬಟ್ ನೋಡ್ರಿ ಫ್ರೆಂಡ್ಸ್,
ನೀನು ಬಿ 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 ಅಂತ ಬಿಕ್ಕಿಸ್ಬೇಡ.
ಕೊಡ್ಬೇಕಂತ ಅವನಿಗೆ.
ಅಂತ ಬೇಕಿದ್ರೆ ನಂಗೆ ತಿಕ್ಲಿಡಿತದೆ ಅಂತ.
ನಿನ್ನ
ಇಲ್ಲಿ ಬೆಳಗ್ಗೆ ಮಾರ್ಕೆಟಿಂದ ಹೂವು ತಂದಿದ್ದು. ಇಲ್ಲಿ ಅಸಮಕ್ಕ ಅವರು ಎಲ್ಲ ಹೆಣ್ಮಕ್ಳು ಸೇರ್ಕೊಂಡು ಹಾರ ಮಾಡ್ತವ್ರೆ ನೋಡೋಣ. ಸತೀಶ್ ಅಣ್ಣವರು ಎಲ್ಲ ಸೇರ್ಕೊಂಡು ಹಾರ ಮಾಡ್ತವ್ರೆ. ಇನ್ನೂ ರೆಡಿ ಆಗಿಲ್ಲ ಗೈಸ್ ನೋಡಿ. ಗಾಯ್ಸ್, ಅಭಿ ಅಣ್ಣವರು ಬರ್ತಡೇ ಇವತ್ತು. ಸಾರಿ, ಬರ್ತಡೇ ಅಲ್ಲ, ಇದು ಹೊಸ ಗಾಡಿ ತಗೊಂಡಿದ್ದಾರೆ.
ಏ ಬರ್ತಡೆ ಅಲ್ಲಪ್ಪ, ಗಾಡಿ ತಂದಿರೋ ಖುಷಿ ಕೊಡ್ತಾ ಇರೋದು.
ಸಿಹಿ ಹಂಚಿಕೆ ಮಾಡ್ತಾ ಇದ್ದಾರೆ.
ವೆಂಕಟೇಶಣ್ಣ ಬರೋಣ.
ಅಪ್ಪ, ನೀನ ಸ್ಪೀಡ್ ತಂದಿದ್ದು.
ನಾನಲ್ಲ ಪವನಿ.
ಹಾಂ, ಲೋ ಅಭಿಷೇಕ್, ನನಗೆ ಏ ಅವನೇ ಸ್ಪೀಡ್ ಸಿಕ್ಕಿದೆ ಗೈಸ್. ನೋಡಿ, ಗಣೇಶನ ತರಕ್ಕೆ ಹೋಗ್ತಾ ಇದೀವಿ ಹುಡುಗರೆಲ್ಲ. ಲೋ ನಡೀರೋ. ನೋಡಿ, ಇಲ್ಲೊಂದು ಗಣೇಶ ಕುಂಡಿಸಿದ್ದಾರೆ ಅರಳಿ ಮರದ ಹತ್ರ. ಅಲ್ಲಿ ಮಧು ಅವ್ರು ಇದ್ದಾರೆ, ಮಧು ಅವರು. ಗಣೇಶನ ತರಕ್ಕೆ ಹೋಗ್ತಾ ಇದೀವಿ. ಎಲ್ಲ ಸೊ ಅಲ್ಲಿ ಹೋಗಿ ನಾನು ನಿಮಗೆ ವಿಡಿಯೋ ಮಾಡ್ತೇನೆ. ನೋಡಿ, ಬ್ಯಾಟ್ರಿ ಅವರು ಮತ್ತೆ ನಮ್ಮ ಸಿದ್ದರಾಜ್ ಅವರು ಬರ್ತಾ ಇದ್ದಾರೆ. ಗಣೇಶನ್ ತರಕ್ಕೆ ಹೋಗ್ತಾ ಇದೀವಿ. ಟಂಪ ಅಲ್ಲಿ ಹೋಗ್ತಾ ಇದೆ ಗೈಸ್. ಗೈಸ್ ನೋಡಿ, ನಮ್ಮ ಬಾಯ್ಸ್ ಎಲ್ಲ ಯಾವ ರೀತಿ ಹೋಗ್ತಿದ್ದಾರೆ. ಗೈಸ್, ಗಣೇಶನ್ಗೆ ಪಂಚೆ ತಗೊಳಕ್ ಬಂದಿದ್ದೀನಿ. ನೋಡಿ, ಇಲ್ಲೊಂದು ಗಣೇಶ ಕುಂಡಿಸಿದ್ದಾರೆ. ಅಲ್ಲಿ ಚಿಕ್ಕ ಗಣೇಶ ತೋರಿಸ್ತಿದ್ದಾರೆ. ಸೊ ಉರುಳಿ ಚಿಕ್ಕನಹಳ್ಳಿಗೆ ಬಂದಿದ್ದೀವಿ ಗಣೇಶ ತಗೊಂಡು ಹೋಗೋದಕ್ಕೆ. ನೋಡೋಣ ನಮ್ಮ ಗಣೇಶ
ಹೋಗ್ಬಿಟ್ಟು ಅದ್ಯಾವ್ದೋ ಬೇರೆ ಗಣೇಶಿಗೆ ನಮ್ದು ಹೋಗೆಲ್ಲ.
ಎಲ್ಲಿ?
ಅಲ್ಲಿ ಒಳಗಡೆ ಸ್ಟೋನ್ ವರ್ಕ್ ಇಲ್ಲಿ ಐತೆ ಅದನ್ನ.
ಏ ಎಲ್ಲೋ
ಇಲ್ಲಿ ಮಾಮೂಲಿ ನಾವು ಗಣೇಶ ಇಕ್ಕಿರಲ್ಲ, ಅದನ್ನ ನೋಡ್ಬಿಟ್ಟು ನಮ್ದು ಅಂತವ್ರೆಲ್ಲ.
ಗೈಸ್ ನೋಡಿ ಈಗ, ಈಗ ನೋಡಿ ಗೈಸ್,
ಅದನ್ನ ನಮ್ದು ಅಂತ.
ನೋಡಿ ಗೈಸ್, ಇವತ್ತು ನಾವು ತಗೊಂಡಿರೋ ಪ್ಲೇಸಲ್ಲಿ ಗಣೇಶಗಳು. ಇದು ನೋಡಿ ಗೈಸ್, ಸಾಕಾಗಿದೆ ಗೈಸ್. ಇದನ್ನು ಕೂಡ ಇದು ನೋಡಿ ಸರ್, ತುಂಬ ಚೆನ್ನಾಗಿದೆ.
ಒಳ್ಳೆ ಫೋಟೋ ತೆಗಿಯೋಣ.
ಉಮೇಶ್, ಚೆನ್ನಾಗಿಲ್ಲ ಅದು ಅಲ್ಲಿ ಅದು
ಭಯಂಕರ.
ಒಂದು ಫೋಟೋ ತೆಗೀರಿ. ಯಾರು ಮಾಡೇ ಇಲ್ಲ. ಚಿಟ್ಟಿ ಎಡಿಟರ್ ಏನು ಬೇರೆ ಕಡೆ.
ಅವ್ರು ಏನೋ ಬಿಸಿ ಇದಾರೆ.
ನೋಡಿ ಗೈಸ್, ನಮ್ಮ ಗಣೇಶ ಬಂದು ಅಲ್ಲಿಟ್ಟಿದ್ದಾರೆ. ನೋಡೋಣ, ಈಗ ಎತ್ಕೊಂಡು ಹೋಗ್ಬೇಕು. ಇವೆಲ್ಲ ಬುಕ್ಕಿಂಗ್ಸ್ ಆಗಿದ್ದಾವೆ, ಇನ್ನೂ ಬಂದಿಲ್ಲ. ನಾವು ಮಾತ್ರ ತಗೊಂಡು ಹೋಗ್ತಾ ಇದ್ದೀವಿ. ನೋಡಿ ಗೈಸ್, ನಮ್ಮ ಗಣೇಶ ಇಲ್ಲಿದೆ. ಗೈಸ್ ನೋಡಿ, ಇಷ್ಟು ಜನ ನಾವು ಗಣೇಶನ ತಗೊಬರಕ್ ಬಂದವು.
ಸರ್, ಹೊಸ್ದಾಗ್ ಗಮ್ಮಕ್ ಹಾಕಿ.
ಇವರು ಯಾವಾಗ ಬಂದವ್ರು ಯಾವಾಗ ಬಂದಿದ್ದಾರೆ ನೋಡಿ.
Hi guys.
ಹಾಂ, ಯಾವಾಗ ಬಂದವ್ರು ಯಾವಾಗ ಬಂದಿದ್ದಾರೆ ನೋಡಿ.
ಗೈಸ್ ನೋಡಿ, 5 ಜನ ಎತ್ಬಿಡ್ಬೋದು, ಆರಾಮಾಗಿ ಎತ್ತುತ್ತಾ ಇದ್ದಾರೆ ನಮ್ಮ ಗಣೇಶನ. ಎಷ್ಟು ಆರಾಮಾಗಿ ಎತ್ತುತ್ತಾ ಇದ್ದಾರೆ. POP Ganesha ಅಲ್ಲ ಇದು,
ತಳ್ರಿ.
ಪೇಪರ್ ವರ್ಕಿಂಗ್ಸು.
ಏನ್ ವೇಟ್ ಇಲ್ಲ ಅಂತ ದರ ದಡ ಅಂತ ಕೂಗ್ತಾರೆ.
ಹಾಂ, ವೆಯ್ಟ್ ಇಲ್ಲ ಅಂತ ಏನು ಹಿಂಗೆ ರಬ್ ರಬ್ ಹಂಗೆ ಎತ್ತೆತ್ತಿ ಎತ್ಬೋದ ಗುರು?
ಹ್ಞೂ, ಏ ಮಾತಾಡಂಗಿಲ್ಲ, ತಳ್ಕೊಂಡು ನಮ್ಮನೆ ಹೋಗ್ಬಿಡ್ತದ ಬೇಕಾರೆ ನೀರೊಳಗೆ.
ಗುರು ಚೆನ್ನಾಗಿ ಈಗ ಚೆನ್ನಾಗಿರ್ಬೇಕು, ಆ ಕಡೆ ಬೆಳಕು ಹೊಡಿತಿತ್ತು ನಿಮಗೆ.
ಇವಾಗ ಅಂತ ಒಂದು ಅಂದ್ಕೊಂತ
ಹಾಂ, ಈಗ ಓಕೆನಾ? ಹಾಂ, ಈಗ ಓಕೆನೇನ್ರಿ ಗೈಸ್? ಗಾಡಿ ಕೂಡ ರೆಡಿ ಆಗಿದೆ ನೋಡಿ. ನಮ್ಮ ಗಡಣ್ಣವರೆಲ್ಲ ಬಂದಿದ್ದಾರೆ, ಗಡಣ್ಣವ್ರ ಜೊತೆ ಎಲ್ಲ ಬಂದಿದ್ದೀವಿ ನಾವು ಗಣೇಶ ತಗೊಳೋದಕ್ಕೆ.
ಆದ್ರೂ ಒಂದು ಏನು ಕಾಣ್ಬೇಡ್ದಕ್ಕ. ಇಲ್ಲಿ ಹೇಳೋರು 20 ಜನ ಅವ್ರು, ಅಲ್ಲಿ 100 ಜನ ಬೇರೆ ಅವ್ರೆ.
ಅಲ್ಲಿ ಇನ್ನ 200 ಜನ ಬರ್ತಾರೆ, ಅವ್ರನ್ನೇ ಅವಾಯ್ಡ್ ಮಾಡ್ಬೇಕು.
ಅವ್ರನ್ನ ಅವಾಯ್ಡ್ ಮಾಡ್ಬೇಕು ಅವ್ರನ್ನ.
ನಮ್ಮ 3 ಜನನ ಅವಾಯ್ಡ್ ಮಾಡ್ಬಿಟ್ರೆ ಸಾಕು, ಒಂದೊಂದು ಸಲಿಗೆ ಒಂದೊಂದು ಮಾತು ಹೇಳ್ತಾ ಇರ್ತಾರೆ.
ಇಲ್ಲಿರೋರ್ನ ಅವಾಯ್ಡ್ ಮಾಡ್ಕೊಂಡು ಕರ್ಕೊಂಡು ಹೋಗ್ಬೋದು, ಅಲ್ಲಿರೋರು ಅವಾಯ್ಡ್ ಮಾಡಕ್ಕಲ್ವಲ್ಲಪ್ಪ.
ಫೈನಲಿ ಏನೇ ಹೇಳಿದ್ರು ನಮ್ಮ ಹುಡುಗರು ಹೇಳಿದ ಮಾತು ಮಾತ್ರ ನಾವು ಕೇಳೋದು ಗೈಸ್. ಏನ್ರಿ ಲಕ್ಷ್ಮಿ ಅವರೇ, ನಮ್ಮ ಹುಡುಗರು ಮಾತಾ ಅಷ್ಟೇ ನಾವು ಮಾತುಗಳು ಕೇಳೋದು, ದೊಡ್ಡವ್ರು.
ನಾವು ಅವತ್ತು ನೋಡಿದಾಗ ಆ ಥರ ಸ್ಟೋನ್ ವರ್ಕ್.
ಏನ್ ಪಾಲಿಶ್ ಹೊಡಿಲ್ಲ ಮತ್ತಲೇ
ಅದೇ ಅದೇ ಅದೊಂದು ಸ್ವಲ್ಪ ಇವಾಗ ಟಚಪ್ ಮಾಡ್ಬಿಡ್ತಾರೆ. ಸೊ ಫೈನಲ್ ಟಚಪ್ ಆಗಿ ನಾವು ಎತ್ಕೊಂಡು ಹೋಗ್ಬೇಕಾದ್ರೆ ನಿಮಗೆ ಸಿಗ್ತೀನಿ ಗೈಸ್. ಓ ಏನ್ ಮಮ್ಮ, ಏನ್ ಅನ್ಸ್ತಾ ಇದೆ ಗಣೇಶ?
ಚೆನ್ನಾಗೈತೆ, ಮಸ್ತಾಗೈತೆ, ದೊಡ್ಡದಾಗೈತೆ.
ಓಕೆ, ದೊಡ್ಡದಾಗೈತೆ ನೋಡ್ದೇನ್ರಿ.
ಏನ್ ದೊಡ್ಡದಾಗೈತೆ?
ಏನ್ರಿ ಶರದ್ ಅವರು ನಮ್ಮ
ಗಣೇಶ ದೊಡ್ಡದಾಗೈತೆ.
ಇವ್ರು ಇಲ್ಲಪ್ಪ, ಅವ್ರು ಇವ್ರು ಕೇಳಪ್ಪ, ನಮ್ಮ ಬಾಸ್ ಕೇಳ್ರಪ್ಪ.
ಏಯ್ ಮನು ಮನು ಅವ್ರೆ ಹೇಳ್ರಿ, ಹೇಗಿದೆ ಗಣೇಶ?
ಹೇಳ್ಬೇಕನ್ರಿ,
ಚೆನ್ನಾಗಿದ್ಯಾ? ಓಕೆ. ಏಯ್ ಏಯ್ ಜಲೆ ಹೇಳಮ್ಮ, ಗಣೇಶ ಹೆಂಗಾಯ್ತು?
ಅವ್ರು ಜಾಲಿ ಲೈಟ್ ಹೊಡಿತಾರೆ.
ಗಣೇಶ ಸಕ್ಕತ್ತಾಗೈತಿ.
Okay okay.
ಅದು ಆ ಮಗಿ ಕೇಳ್ಬಿಡಣ.
ಏಯ್ ಶಿಷ್ಯ, ಗಣೇಶ ಹೆಂಗೈತೆ? ನನ್ ಮಗನೇ, ಓಯ್ ಒಗ್ಗೋ.
ಅಲ್ಲೇನೋ ಒಳ್ಳೆ ಕಾರ್ಯ ಮಾಡ್ತಾರೆ ಬಾ ಅಂದ್ರೆ ಬರೋದ ನೋಡ್ಕೊಳಕ.
ಅದೇ ಇದು ಏನಂತ ಕೊದಾಡಿಗಳು? ಅಯ್ಯೋ ಗೌರಿಗೂ ಸ್ಟೋನ್ ವರ್ಕ್ ಮಾಡ್ತಾವ್ರ ಅಣ್ಣ. ಏನ್ರಿ ರಾಕೆಟ್ ಅವ್ರೆ? ಮೇಲೆ ಇವನ ಹೆಸರು ಬುಲೆಟ್ ಬುಲ್ಲಿ ಗೈಸ್.
ಪೆಪ್ಸಿ ಕುಡಿತ ಬುಲ್ಲಿ.
ಏ ಬುಲೆಟ್ ಬುಲೆ
ಅವ್ನಿಗೆ ಬುಲ್ಲಿ ಅಂತ ಹೇಳ್ದಲ್ಲ, ಪೆಪ್ಸಿ ಬುಲ್ಲಿ ಹಾಕ್ಬಿಡು ಅವ್ನ ಡೈಲಾಗ್. ಪಪ್ಪುಸಿ ಬುಲ್ಲಿ.
ಏನಂದ್ರೆ ಮೈನು ಪ್ಲಾನೇ ಚೇಂಜ್ ಆಗೋಯ್ತು ಗಾಯ್ಸ್. ಈ ಗಣೇಶ ನೋಡ್ತಾ ಇದ್ರ ಹುಡುಗರು, ಅದಾದ್ಮೇಲೆ ಏನಾಯ್ತು ಅಂದ್ರೆ ಈಗ ಎಲ್ಲ ಅಣ್ಣ ಹೇಳಿದ್ರು ಈ ಗಣೇಶ ಬುಕ್ ಆಗಿಲ್ಲ ಅಣ್ಣ ಅಂತ ಅಂದರು. ಇಲ್ಲಿದೆ ನೋಡಿ, ಈ ಗಣೇಶಂಗೆ ಈಗ ಎಲ್ಲ ಪ್ಲಾನ್ ಹಾಕೊಂಡು ಸ್ಕೆಚ್ ಹಾಕ್ಬಿಟ್ಟಿದ್ದಾರೆ. ಈ ಗಣೇಶನ ಪ್ರೈಸ್ ಬೇಕು ಅಂದರೆ ಕಮೆಂಟ್ ಮಾಡಿ ಕೇಳಿ, ನಾನು ಹೇಳ್ತೀನಿ. ಬಟ್ ಫೈನಲ್ ಆಗಿ ಇದೇ ತಂದರೂ ತರ್ಬೋದು, ಇಲ್ಲ ಅದು ತರ್ಬೋದು, ಎರಡರಲ್ಲೊಂದು ಫಿಕ್ಸು. ಈ ಗಣೇಶನೂ ಕೂಡ ನೀವು ನೋಡ್ಕೊಬಿಡಿ ಗೈಸ್ ಯಾವ ರೀತಿ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ ನಮ್ಮ ಗಣೇಶ ಯಾವ ಥರ ಇದೆ ಅಂತ. ಸೊ ಈ ಗಣೇಶನ ಬಂದಿದೆ ಟೋಟಲ್ ನಿಮಗೆ ಇಲ್ಲಿಂದ ನೋಡಿ, ನಿಮಗೆ ಆನೆ ಮೇಲೆ ಕುಂತಿದೆ, ಈ ರೀತಿ ಇದೆ ಟೈಪು ಗಣೇಶ. ಸೊ
ಒಂದ್ ಗಣಪತಿ ಬುಕ್ ಮಾಡ್ರು, ಇನ್ನೊಂದ್ ಗಣಪತಿ ಎಕ್ಸ್ಚೇಂಜ್.
ಈಗ ಹುಡುಗರಲ್ಲಿ ಇದನ್ನೇ ಒಪ್ಕೊಬಿಟ್ಟಿದ್ದಾರೆ ಗೈಸ್. ಸೊ ನೋಡಿ, ನೀವು ಕಮೆಂಟ್ ಮಾಡಿ ತಿಳಿಸಿ ಯಾವ ರೀತಿ ಇದೆ ಅಂತ. ಸೊ ಫೈನಲ್ ನಮ್ಮ ಗಣೇಶಂದು ಪೆಂಡಲಲ್ಲಿ ಟೆಂಟ್ ಹೌಸಲ್ಲಿ ಕೊಂಡಿಸಾದ್ಮೇಲೆ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ಸೊ ಇಲ್ಲ ಒಂದು ಇದು ತೊಗೊತೀವಿ, ಇಲ್ಲ ಅದೇ ಗಣೇಶ, ನಮ್ಮ ಹಳೆ ಗಣೇಶ ಅದನ್ನೇ ತೊಗೊತೀವಿ.
ಚೆನ್ನಾಗಿದೆ.
ಹ್ಞೂ ಚೆನ್ನಾದೇನ್ರಿ ಗೈಸ್? ನಮ್ಮ ಟಾಕ್ರಿ ಮೇಲೆ ಇಕ್ಕೋದ್ರೆ ಅಂದರೆ ಇದು ಬಿಡೋದಿನ ಟಾಕ್ರಿ ಮೇಲೆ ಇದೆ ಫುಲ್ ಕೂತ್ಕೊಳ್ಳುತ್ತೆ. ನೋಡೋಣ, ಅಣ್ಣ ಇನ್ನೂ ರೇಟಿಗೆ ಒಪ್ತಾ ಇಲ್ಲ. ಒಪ್ಕೊಂಡ್ರೆ ಇದೇ ಗಣೇಶನ ತರ್ತೀವಿ, ಇಲ್ಲಾಂದರೆ ನಮ್ಮದು ಆ ಗಣೇಶನೇ ಫಿಕ್ಸ್. ಗೈಸ್ ಫೈನಲಿ ಇದೇ ಸೆಲೆಕ್ಟ್ ಆಯಿತು. ಸೊ ಫೈನಲ್ ಔಟ್ಪುಟ್ಟು ಅಣ್ಣವರು ಸ್ವಲ್ಪ ಇನ್ನೊಂಚೂರು ಸ್ಟೋನ್ ವರ್ಕ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾನು ನಿಮಗೆ ಟೆಂಟ್ ಹೌಸಲ್ಲಿ ತೋರಿಸ್ತೀನಿ ಅಥವಾ ಈಗಲೇ ಸ್ಟೋನ್ ವರ್ಕ್ ಆದಮೇಲೆ ತೋರಿಸ್ತೀನಿ. ಸೊ ವಿಡಿಯೋ ಕೊನೆವರೆಗೂ ನೋಡಿ
ಎಲ್ಲರೂ ಒಂದು ತಿಂದ್ಬಿಟ್ರಾ?
ಗೈಸ್. ನೋಡಿ ಗೈಸ್, ಬರೋ ಅಲ್ಲಿ ಅಂತಂದರೆ ಕೊಡೋ ದಡಿಯಾ ಎಲ್ಲುತ್ತೋ
ಯಾರ ದೇವರು ಭಕ್ತಾದಿಗಳು ಮಧ್ಯಾಹ್ನ ಊಟ ತಿಂಡಿ
ಹಾಂ ನಮ್ಗಲ್ಲೋ
ಏನ್ಲ ಒಂದ್ ಪ್ಯಾಕ್ ಕೊಟ್ರಿ, ಎರಡೇ ಕಾಳು ಕೊಡ್ತೀರಲ್ಲ.
ಗೈಸ್. ಇಲ್ಲಿ ಉರುಳಿ ಚಿಕ್ಕನಳ್ಳಿ ಹತ್ರ ಹುಡುಗರೆಲ್ಲ ಒಳ್ಳೆ ಕಾರ್ಯಕ್ರಮ ಮಾಡಿಸ್ತಾರೆ, ಗಣೇಶನ ಪ್ರೋಗ್ರಾಮ್ ಮಾಡಿಸ್ತಾರೆ. ಬನ್ನಿ ತೋರಿಸ್ತೀನಿ. ನೋಡಿ ಗೈಸ್, ಗಣೇಶ ಯಾವ ರೀತಿ ಇದೆ, ಸೂಪರ್ ಆಗಿದೆ ಗಣೇಶ. ನೋಡಿ ಎಷ್ಟು ಜನ ಇದ್ದಾರೆ, ತುಂಬ ಜನ ಹುಡುಗರು ಇದ್ದು ಇಲ್ಲೆಲ್ಲ ಆಟ ಆಡ್ತಾ ಇದ್ದಾರೆ. ಏನು ಆಟ ಇದು? ಇಲ್ಲಿ ನೋಡಿ ಗಣೇಶ ಎಷ್ಟು ತುಂಬ ಚೆನ್ನಾಗಿದೆ. ಸ್ಟೋನ್ ವರ್ಕ್ ಯಾವ ರೀತಿ ಆಗಿದೆ ನೋಡಿ ಎಲ್ಲ ಹುಡುಗರು. ಅಲ್ಲಿ ನಮ್ಮ ಗಣೇಶ ಸ್ಟೋನ್ ವರ್ಕಿಂಗ್ ನಡೀತಾ ಇದೆ, ಆದ್ದರಿಂದ ನಾವು ಇಲ್ಲಿ ಪೂಜೆ ಬಂದಿದ್ದೀವಿ. ಸೊ ಇಲ್ಲಿ ತುಂಬ ಆಟ ಕಾರ್ಯಕ್ರಮಗಳನ್ನ ನಡೆಸ್ತಾ ಇದ್ದಾರೆ ಹುಡುಗರದು. ಈಗ ನಾನು ಈಗಾಗಲೇ ನೋಡೋ ತೋರಿಸಿದ್ನಲ್ಲ ನೋಡಿ.
101 ನಂದೇಣ.
ಆಮೇಲೆ ಅದನ್ನ ಮತ್ತೆ ರೀಕಾಲ್ ಮಾಡಕ್ ಟೈಮ್ ತಗೊಂತದೆ.
ನೋಡಿ ಬಾಯ್ಸ್ ಎಲ್ಲ ಇಲ್ಲೇ ಇದ್ದಾರೆ. ಓಕೆ, ಗಣೇಶ ಎಲ್ಲ ಓಕೆ ಆಗಿದೆ, ಎಲ್ಲರಿಗೂ ಸಿಗ್ತೀನಿ ನಿಮಗೆ. ಇವನು ಬೇರೆ ಶಿಷ್ಯ.
ನಮಸ್ತೆ ಸರ್.
ಗೈಸ್, ಇದೇ ಫೈನಲ್ ಆಗಿದ್ದು. ಎಲ್ಲ ಸ್ಟೋನ್ ವರ್ಕಿಂಗ್ ನಡೀತಾ ಇತ್ತು ಹೊಸ ಗಣೇಶ. ನಾನು ಇವತ್ತು ತೋರಿಸಿದ್ನಲ್ಲ, ನಾವು ಹೋಗ್ತಾ ಇದ್ದೀವಿ.
ಗಾಯ್ಸ್ ನೋಡಿ, ಗಣೇಶ ಇನ್ನೇನು ರೆಡಿ ಆಗ್ತಾ ಬಂತು. ಇನ್ನೊಂದು ಅವರ್ ಗುಡಿ ಹತ್ರ ತಗೊಂಡೋಗ್ತೀವಿ. ಗಾಯ್ಸ್, ಇನ್ನು ಗಣೇಶ ಬಂದಿಲ್ಲ, ಬರ್ತಾ ಇದೆ ಗಣೇಶ ಕುದುರೆಕೆರೆ ಹತ್ರ.
ವೇಟಿಂಗ್.
ಸ್ವಲ್ಪ ಸ್ಟೋನ್ ವರ್ಕಿಂಗ್ ಎಲ್ಲ ಮಾಡಿಸೋದಕ್ಕೆ ಲೇಟ್ ಆಯ್ತು.
ಓಕೆ ಸರ್, ಓಕೆ ಸರ್.
ನೋಡಿ, ಇನ್ನೂ ಇಷ್ಟು ರೆಡಿ ಆಗಿಲ್ಲ.
ಕೊಡಿ ಕೊಡಿ, ನಾವು ಕ್ಯಾಮ್ರಾಮನ್ ಹತ್ರ.
ಹೆಣ್ಮಕ್ಳು ಕೆಲಸ ಬಿಟ್ಟಿದ್ದೀವಿ.
ಹೆಣ್ಮಕ್ಳೆಲ್ಲ ಇಲ್ಲಿ ಎಲ್ಲ ಸೇರ್ಕೊಂಡು ರಂಗೋಲಿ ಬಿಡಿಸ್ತಾ ಇದ್ದಾರೆ, ನೋಡ್ಬೋದು.
ರಂಗೋಲಿ ಬಿಡಿಸ್ತಾ ಇದ್ದಾರೆ. ಮೈಕ್ ಸೆಟ್ ಕಿರಣ್ ಅವ್ರಿಗೆ ನಮಸ್ಕಾರಗಳು.
ಮೈಕ್ ಸೆಟ್ ಕಿರಣ್ ಅವರು ಇವರು.
ಇವ್ರು ಕಿರಣ್ ಅವರು ತುಂಬಾ ಏನೋ ಟ್ಯಾಲೆಂಟೆಡ್, ಅದಕ್ಕೋಸ್ಕರ ಅವ್ರಿಗೆ ಮೈಕ್ ಆಪರೇಟಿಂಗ್ ಕೊಟ್ಬಿಟ್ಟಿದೀವಿ.
ಇವರು 500 ಬರ್ತಾರ? 500 ಬರ್ತಾರಂತೆ ಫುಲ್ಲು.
ಹಾ, ಬರ್ತಾರೆ.
ಗಣೇಶ ಬರೋದು ಲೇಟ್ ಆಗ್ತಾ ಇದೆ.
ಹಾ
ಒಂದು 7:30 ಹಂಗೆ ಪೂಜೆ ಇಟ್ಕೊಂಡಿದೀವಿ.
ಹೌದು ಸರ್,
ಪೂಜೆ ಮಾಡ್ಬಿಟ್ಟು ನಿಮ್ಗೆ ಫೈನಲ್ ಔಟ್ಪುಟ್, ಫೈನಲ್ ವಿಡಿಯೋ ಗಣೇಶ ಅಲ್ಲಿಂದ ನಮ್ಮ ಏರಿಯಾದಿಂದ ಬಂದು ನಮ್ಮ ಗಣೇಶ ಯಾವ ರೀತಿ ಕಾಣ್ತಾನೆ ಅಂತ ಲಾಸ್ಟ್ ಕೊನೆವರೆಗೂ ನೋಡಿ, ಮಿಸ್ ಮಾಡದೆ ನೋಡಿ.
ಹೌದು.
ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಈ ವಿಡಿಯೋ ಇಷ್ಟ ಆದ್ರೆ ಚಾನಲ್ ಲೈಕ್ ಮಾಡಿ.
ಸರ್, ಇದು ಗಣೇಶ ಬರೋ ಸ್ವಲ್ಪ ಲೇಟ್ ತಡ ಆಗಿದೆಯಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು ಸರ್? ಮಾತಾಡ್ಬೇಕು ಸರ್.
ಮಾತೇ ಇಲ್ಲ, ಮಾತೇ ಇಲ್ಲ.
ಒಳ್ಳೆ ಡೈಲಾಗ್.
ಏನು ಹೇಳಕ್ಕಾಗಲ್ಲ ರೀ, ಅವೆಲ್ಲ ಲೇಟ್ ವರ್ಷ ಏನು ಮಾಡೋಕ್ಕಲ್ಲ.
ಹಾ.
ಟೈಮು ಒಂದೊಂಥರ ಮಳೆ, ಈಗ ಮಳೆ ಯಾವ ಟೈಮಿಗೆ ಬರ್ತದೆ ಅಂತ ಹೇಳಕ್ಕಾಗಲ್ಲ ಅವೆಲ್ಲ.
ನಾವು 7 ಗಂಟೆ ಕುಣಿಸ್ದಾಗೆಲ್ಲ ಚೆನ್ನಾಗಿ ಪ್ರೋಗ್ರಾಮ್ ಆಗಿದೆ ಅಂತ ಅನ್ಕೊಂಡಿದ್ದೀರಾ?
7 ಗಂಟೆಗೆಲ್ಲ ನಾವು ಸಕ್ಸಸ್ ಕಂಡಿದ್ದೀವಿ.
ಓಕೆ.
ಜೈ ಜೈ ಜೈ.
ಇದು ತ್ರಿಶೂಲ ಆದ್ಮೇಲೆ ಫೋಟೋ ಇಟ್ಕೊಂಡಿಲ್ಲಲ್ಲ? ನಾನು ಇಟ್ಕೊಂತೀನಿ.
ಓಯ್ ಹಾ ಲೋ ಹೇಳ್ರು ಜೈ ಚಡ್ಡಿಗೆ ಶ್ರೀ ಶ್ರೀ ವಿಜಯ ಗಣಪತಿಗೆ, ಏಕದಂತನಿಗೆ, ವಿನಾಯಕನಿಗೆ. ಲೋಯ್ ಖುಷಿಣ ತಡಿ ಬಿಟ್ಟರಗೆ. ಏಯ್.
ರೀ ಮಳೆ ಬತ್ತೈತೆ ಅಂದ್ಬಿಟ್ಟು ಎಲ್ಲ ಟರ್ಪಲ್ ಹಾಕ್ತವ್ರೆ. ಯೋ ಇರೋ ಸಮದಿಂದ ಹಾಕ್ರು ಅಪ್ಪ. ತಿಂತೀರಾ? ತಿಂತೀ ಕೆರೆಗಿರಾರ್ಗೆ ಕೆರೆಗಿರಾರ್ಗೆ ಪಕ್ಕ ಹಸುವೆ ಬೈಸ್ಕೋ ತೆಗಿರೋ. ಅಗಳ ಅಗಳ. ಅಯ್ಯೋ ಮಕ ಮುಚ್ಚ.
ನೋಡಿ ಗಣೇಶ ಬತ್ತಾವನೆ. ಇಂತೂ ಇಂತೂ ಮಳೆ ಬಂದು ಗಣೇಶ ತಗೊಂಡ್ಬಿಟ್ರು. ಏ ಅಷ್ಟು ಸೋನು ಇಂಕ ಬಿಕ್ಕ ಬಂದವ್ರೆ.
ಅಲ್ಲಿ ಬೇಕು ಬೇಕು ಅಂತಾನೆ ಬಿಚ್ಚಿದ್ದು,
ಹಿಡಿದು ಬಿಡು ಹಾ, ಎಲ್ಲ ವಿಡಿಯೋ
ಅಲ್ಲಿ ಬೇಕು ಬೇಕು ಅಂತಾನೆ ಬಿಚ್ಚಿದ್ದು. ಎಲ್ಲಿ ಚಂಚನೆ ನೋಡ್ಕೊಂಡು ಹಾಕು.
ಇವಾಗ ಅವನು ಉದ್ದವನೇ, ಅವನಿನ್ನ ನೆಕ್ಸ್ಟ್ ಒಂದೂವರೆ.
ಓ ಇಡೀರೋ ಬಾಗ್ಲ ಕೊಡ್ಬೇಕೇನ್ರ ಎಲ್ಲರಿಗೂ.
ನಮ್ಗೆ ಯಾಕೆ ಮ್ಯಾಡೆ ತಡೀತದೆ ಅನ್ಸ್ತದೆ. ರಾಡ್ ಬೇರೆ ಐತೆ. ಹಾ
ಲೇ ಒಳ್ಳೆ ಒಂದ್ ಏನ್ ಹಾಕ್ಬೇಕಾಯ್ತು ಕಣದ. ತಡೆ ಮನೆಗೆ ಹೋಗಿ.
ಹಾ ನೋಡೋದು. ಡೌನ್ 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 ಅಷ್ಟೇ ಇರ್ಲಿ. ಫಸ್ಟ್ ಅಲ್ಲೇ ಇಕ್ರಿ. ಅದು ಮೇಲ್ಗಡೆ ಬಟ್ಟೆ ತಡೀತದೆ, ಬಟ್ಟೆ ತಡೀತದೆ, ಸ್ವಲ್ಪ ಅಡಿಕೆ ನೀವು. ಗೈಸ್ ರೆಡಿ ಮಾಡ್ತಾ ಇದೀವಿ. ಸೊ ಜನ ಎಲ್ಲ ವೆಯ್ಟ್ ಮಾಡ್ತಾವ್ರೆ. ಗೈಸ್ ಎಲ್ಲ ರೆಡಿ ಆಗಿದೆ. ಪೂಜಾರಿ ಅವರು ಇನ್ನೂ ಬಂದಿಲ್ಲ, ಅದಕ್ಕೋಸ್ಕರ ವೆಯ್ಟಿಂಗು. ಪೂಜಾರಿ ಬಂದಿದ ತಕ್ಷಣ ಗಣೇಶನ ಪೂಜೆ ಮಾಡಿ. ಸೊ ಜನ ಎಲ್ಲ ಬಂದಿದ್ದಾರೆ ನೋಡಿ, ಇಲ್ಲಿ ಎಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ. ಹಾಂ ನೋಡಿ ಎಲ್ಲ ರೆಡಿ ಆಗಿದೆ.
DJ DJ DJ
Guys ನೋಡಿ ನಮ್ಮ ಹುಡುಗರು ಹೆಂಗೆ ಅಂತ. ನಾನ್ ತರ್ಸಿದ್ದೀಗ.
DJ Kiran, DJ Kiran.
ತೆಗಿ ತೆಗಿ ತೆಗಿ. ಏಯ್, ಫೋಟೋ ತೆಗಿ.
ಮಾಡ್ತೀರಾ?
ಅನುರುದ್ಧಾನ್ಮ ಪುರುಷೋತ್ತಮಾಂ ದೇವತಾ ಅಧೋಕ್ಷದಾಂ ದೇವತಾ ನರಸಿಂಹಾರೋಚಿತಾಂ ಉಪೇಂದ್ರಾಯ ನಮಃ. ಓಂ ಮುನೇ ನಮಃ. ಶ್ರೀಕೃಷ್ಣಾರ್ಪಂ ದೇವತಾಭ್ಯೋ ನಮಃ. ಓಂ ಆಗಮಾರ್ಥಂ ದೇವಾನಾಂ ದೇವತಾ ಗಮನಾರ್ಥಂ ರಕ್ತಧಾರಂ ದೇವತಾ ಕುರುಘಂಟಾರಾಂ ರುದ್ರಃ ಲಾಂಛನಂ ರುದ್ರಸ್ಯ ಇದು
ಇವ್ರ ಮೇಲೆ ಬಿಬಿ ಒಂದು ಬಿಬಿ ಒಂದು ಮಾತ್ರ
ದೇವತಾಭ್ಯೋ ನಮಃ. ವನಸ್ಪದಾ ದೇವತಾಭ್ಯೋ ನಮಃ. ವಾದ್ಯಂ ದೇವತ ಸಮಾಯುಕ್ತಂ ವಂದಿತಾಯ ವದತನ್ಮಯ ಗೃಹಾಣ ಮಂಗಳಂ ದೇವಂ ದೇವತಾ ತ್ರೈಲೋಕ್ಯಂ ದಿವಿನಹಾಂ ದೇವತಾ ವಕ್ತಾತ್ ಆಂಜನೇಯವತ್ತ ಗೋವಿಂದ
ಗೋವಿಂದ
ವರಸಿದ್ಧಿವಿನಾಯಕ ಸ್ವಾಮಿ ಪಾದಾರ ಗೋವಿಂದ
ಗೋವಿಂದ.
ಓಂ ಶ್ರೀ ಉದಾಮೃತೋ ದೇವತಾ ಪಾರ್ವತೇ ಪದೇ.
ಹರ ಹರ ಮಹಾದೇವ.
ಇದಾಮೃತೋ ದೇವತಾಭ್ಯೋ ನಮಃ. ಜೈ ಜೈ ಗಣೇಶ.
ಜೈ ಜೈ ಗಣೇಶ.
ಸೂರ್ಯ
ಸಮಪ್ರಭಾ ನಿರ್ವಿಘ್ನಂ ಕುರುವೇ ದೇವ ಸರ್ವ ಕಾರ್ಯೇಷು ಸರ್ವದಾ ಮನಸೋದೀಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ.
ಸಮಪ್ರಭಾ ನಿರ್ವಿಘ್ನಂ ಗುರುವೇ ದೇವ ಕಾರ್ಯೇಷು ಸರ್ವದಾ ಮನಸೋದೀಷ್ಟ ಪ್ರಾರ್ಥನಂ ಸಮಾಮಯಾಮಿ.
ಕಾರ್ಯಗಳು ಏನಾಗಬೇಕು ಅಂದ್ರೆ ನಿರ್ವಿಘ್ನವಾಗಿ ನಡೀಬೇಕು ಅಂದ್ರೆ ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೋಬಹುದು, ಆಶೀರ್ವಾದ ತಗೋಬಹುದು. ಮದುವೆ ಆಗದೆ ಇದ್ದವರು ಕಲ್ಯಾಣ ಏನ್ ಬೇಕಾದ್ರೂ ಮಾಡ್ಕೋಬಹುದು. ಗೃಹಸ್ಥರಾಗೋರು ಏನೇ ಇದ್ರೂ ಸಿದ್ಧಿ ಗಣಪತಿಯನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ.
ಕೇಳ್ಕೊಂಬಿಟ್ಟಿದ್ದೀನಿ ಆಲ್ರೆಡಿ.
ಹೋಗಿ ಅಪ್ಪ.
ಕಿಲಡಿ. ಅಯ್ಯೋ ಅಲ್ಲಿ.
ಗಣೇಶನ ಪೂಜೆ ಆಯಿತು. ಎಲ್ಲ ಪೂಜೆ ಎಲ್ಲ ಆಗಿ ಈಗ ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದಾರೆ, ಪ್ರಸಾದ ಕೊಡ್ತಾ ಇದ್ದಾರೆ. ಸೊ ತೋರಿಸ್ತೀನಿ ಬನ್ನಿ. ನೋಡಿ, ಊರಿನ ಜನರ ಸೇರಿದ್ದಾರೆ.
ಕಿರಣ್ ಅವ್ರ ಕಡೆಯಿಂದ ಒಂದು ಭಕ್ತಿಗೀತೆ.
ನೀನು ಬಯೋಡೇಟಾ ಮಾಡ್ಕೊಂಡಿದ್ದೆ ಗೊತ್ತಿಲ್ಲ.
ಸ್ನೇಹಿತರೆ, ಕಿರಣ್ ಅವ್ರ ಕಡೆಯಿಂದ ಈಗ ಒಂದು ಭಕ್ತಿಗೀತೆ ಆಡಿ ಕಿರಣ್ ಅವ್ರೆ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ,
ಇದು ಏನ್ ಕರ್ಕೊಂಡು ಹೋಗ್ಬಿಟ್ಟು ಬರೋಣ.
ಓಕೆ
ನಂಬಿದವರ ಪಾಲಿನ ಕಲ್ಪತರು ನೀನೇ.
ಓಕೆ, ಚಪಳೆ ತಡ್ರಿ, ಚಪಳೆ ತಡ್ರಿ.
ಇಲ್ಲ ಗುರು, ಅದು ಕಿರಣರಿಂದ.
ದೇವ ಜಾಕ್ಸಕು ಹೆಚ್ಚಿಗೆ ಕುಣಿಯೋಕೆ ನಾವು ತಯಾರು, ನಮ್ದೇ ಡ್ಯಾನ್ಸ್ ಫ್ಲೋರು.
ಕುಣಿರೋ. ಇದಕ್ಕೆ ಹಾಕ್ರಲ್ಲ ಇಲ್ಲಿ ನೋಡಿ ಗಾಯ್ಸ್, ಕೋಲಾಟ.
ಏ ಆಡ್ಕೊಳ್ಳಲಿ.
ಇವರು ಚಂದಿರನ ಮಗಳೇ
ಕೇಳಲಿ.
ಬರಲ್ಲ, ಒಂದು ವಿಡಿಯೋ ಮಾಡೋಣ ಹಿಂಗೆ ಗಣೇಶಂದ ಒಂದು ಮಾಡಿದ್ನಲ್ಲ ಹಂಗೆ.
ಮಾಡು, ಎಡಿಟ್ ಮಾಡು ಬಿಡೋಣ.
ಹಂಗಲ್ಲ ಕುಡ್ಕ. ಇಲ್ಲಿಗೆ ನಮ್ಮ ಕಿರಣ್ ಡಿಜೆ ಕಾರ್ಯಕ್ರಮ ಮುಕ್ತಾಯಗೊಳ್ಳುತ್ತಿದೆ. ಯಾಕಂದ್ರೆ ಊಟ ಮಾಡೋ ಸಮಯ.
ಇವ ನಿರಂಜನ್ ಅವರ ಕಾರ್ಯ.
ಕಾರ್ಯಕ್ರಮವನ್ನು ಮುಗ್ದಿಲ್ಲ, ಮುಂದೂಡಲಾಗಿದೆ.
ಹಾ ಓಕೆ, ಮುಂದೂಡಲಾಗಿದೆ, ನಾಳೆಗೆ ಮುಂದೂಡಲಾಗಿದೆ.
ನಾಳೆ ಮುಂದೂಡಲಾಗಿದೆ.
ಕಿರಣ್ ಡಿಜೆ.
ನಾಳೆ ಸಂಜೆ 6 ಗಂಟೆಗೆ ಸಿಗ್ತೀವಿ.
ಹಾ, ಕಾಯ್ತಾ ಇರಿ, ನಾಳೆನೂ ವಿಡಿಯೋ ನೋಡ್ತಾ ಇರಿ ಕಿರಣ್ ಡಿಜೆ ವಿಡಿಯೋಗೋಸ್ಕರ.
Okay, good night.
ಆಡು ಕುಣಿ ಜಗ್ ಕುಣಿ ಕುಣಿ. ಬ್ಯಾಂಗಲ್ ಬಂಗಾರಿ.
ಬ್ಯಾಂಗಲ್ ಬಂಗಾರ. ಸೊ ಗೈಸ್, ಇದಿಷ್ಟು Day 1 vlog ಆಗಿತ್ತು. ನೋಡಿ, ಈ ರೀತಿ ಇದೆ ನಮ್ಮ ಗಣೇಶಂದು ಫೈನಲ್ಲು. ಸೊ ಪೂಜೆ ಆಯಿತು ಮೊದಲನೇ ದಿನದ್ದು. ಸೊ ಇದಿಷ್ಟು ಫಸ್ಟ್ನೇ ದಿನದ ವ್ಲಾಗ್ ಆಗಿತ್ತು. ಸೊ ಈ ಒಂದು ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಮಾತ್ರ ಲೈಕ್ ಮಾಡಿ ಅಂತ ಕೇಳ್ಕೊತ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಾಳೆ ದಿನ ಮರಿಲೇ ಮರಿಲೇ ನೋಡಿ ಎರಡನೇ ದಿನದ ವ್ಲಾಗು. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಬಂದವನಾರೇ.
ಅಭಿಷೇಕ್.
ಜಡೆಯಲಿ ಗಂಗೆಯ ಧರಿಸಿರುವ, ಮುಡಿಯಲಿ ಚಂದ್ರನ ಮುಡಿದಿರುವ, ಜಡೆಯಲಿ ಗಂಗೆಯ ಧರಿಸಿರುವ, ಮುಡಿಯಲಿ ಚಂದ್ರನ ಮುಡಿದಿರುವ, ಶೂಲವು ಅವನ ಕರದಲ್ಲಿ, ಶೂಲವು ಅವನ ಕರದಲ್ಲಿ.
ಮಾತು ತಾನೆ. ಎಲ್ಲೋನೆ? ಏನು ಮಾಡ್ತಾನೆ?